ಎಲ್ಲ ಐತಂತ ಅದ ಇಲ್ಲಂತ ಜ್ಞಾನ ಅಂತ ನಿನಗ ಅದನ್ನ ತೋರಿಸ್ತಿದ್ದೆ ನಾನು. ಅದು ಈಟ ಇರ್ಲಿ ಈಟ ಇರ್ಲಿ, ಗುಂಟ್ರು ಮೆಣಸಿನ್ಕಾಯಿಕ್ಕಿಂತ ಪರಂಗಿಕಾಯಿ ಬಹಳ ಸ್ಟ್ರಾಂಗ್ ಇರ್ತದ ಅಲ್ಲ? ಅದಕ್ಕಿಂತ ಇನ್ನೊಂದು ಪರಂಗಿಕಾಯಿ ಬರ್ತದ, ಅದು ಮಾತ್ರ ಬಹಳ ಸ್ಟ್ರಾಂಗ್ ಇರ್ತದ. ಇಲ್ಲಿ ಯಾಕೆ ತೋರ್ಸಿಲ್ಲ ಅಂದ್ರೆ ನಿನಗ ಅಕ್ಕ ತಂಗಿರ ಕುಂತಾರ, ನಡಿಬಾರ್ದು ನಡ್ಯಾಕತ್ತದ, ನಡಿಬಾರ್ದು ನಡಿದಿದ್ದೈತೆ ಅಂತೇಳಿ ತೋರ್ಸಿಲ್ಲ. ಏನ ಏನ ಜ್ಞಾನ? ನಾನ ಜ್ಞಾನ ತೋರ್ಸಿದ್ರ ನಿನ್ನ ಜ್ಞಾನ ಕಳ್ಕೊಂಡು ಹೋಗ್ಯದ, ನಂದ ತೋರ್ಸಿದ್ರ ನಿಂದ ಹೋಗೈತಿ. ಅದಕ್ಕೆ ಬ್ಯಾಡ. ಜನಪದ ಹಾಡ್ಬೇಕ, ಹುರುಪಿನ ಪದ ಹಾಡ್ಬೇಕ. ಗುರುಗಳ ಇಷ್ಟೊತ್ತಿಗಾಲೆ ಹುರುಪಿನ ಪದ ಹಾಡ್ತಿದ್ ನಾನು. ನಿಮಗ ಒಂದ ಬೆಲೆ ಕೊಟ್ಟರೆ ಇಷ್ಟ. ಏ ನಮ್ಮ ಮನ್ಯಾಗಿದ್ದ ತಂದಿಗೆ ಬೈ ಅಂದ್ರೆ ಬೇಕಾಕೈತೇನ? ಹಾ, ಮತ್ತ ಮತ್ತೆ ಹೇಳ್ತಾರಿ ನನ್ನ ಹಿರಿಯರ ಏನಂತ, ಹಂದಿ ಎಷ್ಟ ಹುಲ್ಲು ಹಾಕಿದ್ರು ಹುಲ್ಲು ತಿನ್ನಂಗಿಲ್ಲ, ಆದ್ರೆ ಹೆಸಿನ ತಿಂತೈತೆ. ಹಂದಿಗೆ ಯಾವನವ ಹುಲ್ಲು ತಿನ್ಸವ? ಅದು ಏನು ತಿನ್ಬೇಕು ಅದನ್ನ ತಿಂತೈತೆ. ಅದು ಸಿಂಗದ ಮೆಕ್ಕಳಿಗೆ ಬರೋದಷ್ಟ ಗೊತ್ತದಕ್ಕ. ಏನ ಅದನ್ನ ಹುಲ್ಲು ಹಾಕೋದು ಪಲ್ಲು ಹಾಕೋದು ಬಿಡ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ. ಮಂಡ್ರಿ ಕಿತ್ತೇನದಿಲ್ಲಂತ ಮತ್ ಹೇಳ್ತಾನ, ಅವನ ವಯಸ್ಸ ಬ್ಯಾರೆ ಅಂತ, ನನ್ನ ವಯಸ್ಸ ಬ್ಯಾರೆ ಅಂತ. ಇಬ್ಬರನ್ನು ಕೆಳಗ್ ನಿಲ್ಸಿದ್ರ ಯಾರು ಎಷ್ಟೊತ್ತಿ ಮಠ ನಿಲ್ತಾರಂತ. ಅಲ್ಲೋ, ದುಡ್ಡು ಕಲಿಗೆ ಚೂಚಿಗೆ ಒಂದ ಅಂತಾರನ? ನಾ ಇರೋದು ತೆಳ್ಳ ಕಳ್ಳಿ ಕಟ್ಟಿಗಿದ್ದಂಗ ಇದೀನಿ. ನೀನ್ ನೋಡಿದ್ರ ನೋಡ ಹಂದಿ ಅಂದಲ್ಲಿ ಈಗ ಶಿರಟಿ ಫಕೀರ್ ಸ್ವಾಮಿ ಆನಿ ನೀ ಆಗಿ ನೀ ಎಲ್ಲಿ ಅಲ್ಗಾಡಂಗಿಲ್ಲ. ನಾ ಗಾಳಿ ಬಿಟ್ರೆ ಹೊಳ್ಳಾಡ್ತೀನಿ. ಏನ ಕೇಳು ನನ್ನ ಮಗನ, ಒಮ್ಮೆ ನನ್ನ ಮಾತನ್ನ, ಮಾಡಬೇಡ ಹಠವನ್ನ, ನುಡಿಬೇಕ ನನ್ನ ನಾಮನ. ನೀ ಎಲ್ಲ ಕೇಳಿ ಬರ್ತೇನೆ ನಾನು. ಏನ ಇದನ್ನ ಬಿಟ್ಟು ಮುಂದೆ ಹೋಗುವಲ್ಲಿ, ಎತ್ತಾಗ ಹೋಗುವಲ್ಲಿ. ಇದು ಸಾಕಾಗ್ಯದ. ಹೊಳ್ಳಿ ಅತ್ಯರಾಗು ಸೊಸೆಯರಾಗ್ಬೇಕಂತ. ಏನು ಬೇಡ, ಅತ್ತಿ ಸೊಸೆಗೆ ಜಗಳ ಹಚ್ಚಿದವರು ಯಾರು? ಇಷ್ಟ ಹೇಳ, ಅತ್ತಿ ಸೊಸೆಗೆ ಹಾಡೋಣ. ಏನ ಮಾಡಬೇಡ ಹಠವನ್ನ, ಎಲ್ಲಿಂದ ಮಾಡಬೇಡ ಹಠವನ್ನ, ಎಲ್ಲಿಂದ ತರಬೇಕು ಚಂದ್ರನ್ನ. ಬಾಯಾಗ ಸ್ವಲ್ಪ ಏನ ಸ್ವಲ್ಪ ಅಡಿಕೆಲಿ ಇರೋ ಅದ ಏನಾರ ಹಾಕೋತ ಇರಟ. ನಿನ್ನ ಬಾಜುಕ್ ಕುತ್ಕೊಂಡವ್ ಕಲಾಶಕಲ್ಲ ಅವ. ಏನ ಮನುಷ್ಯಾಗ ಒಂದು ಚಟ ಇರ್ಬೇಕಂತ, ಅಂದ್ರೆ ಒಂದು ಹಠ ಇರ್ಬೇಕಂತ. ಹಠನೂ ಇಲ್ಲ, ಚಟ ಇಲ್ಲ, ಚಟ ಹತ್ತಕ್ ರೆಡಿ ಆಗ್ಬೇಕಂತ. ಮಾಡಿಬ್ಯಾಡ್ಲೆ ಹಠವನ್ನ, ಎಲ್ಲಿಂದ ತರಬೇಕು ಚಂದ್ರನ್ನ. ಮಾಡಿಬ್ಯಾಡ್ಲೆ ಹಠವನ್ನ, ಎಲ್ಲಿಂದ ತರಬೇಕು ಚಂದ್ರನ್ನ. ನಾ ನಾರಾಯಣ ನಾ ನಾರಾಯಣ ಅಂತೀಯೋ, ನಾ ನಾರಾಯಣ ಅಂತೀಯೋ, ಏನು ತಿಳಿಯಲಾಗ್ಯದ ನನಗೆ. ಅದು ಏನಂದ್ರ ನಾರುವ ನರನಾರಾಯಣ ನೀ ಏನ ನಾನಾ ನಾರಾಯಣ ಅಂತ ಹಮ್ಮಿಲಿ ಮರಿಬೇಡ. ಆ ನಾರಾಯಣ ಅನ್ನುವಂತ ಹೆಸರು ಇಟ್ಟವ್ರು ಯಾರ? ಗುರುಗಳ, ನಿಮ್ಮಷ್ಟು ವಿದ್ಯೆ ನನಗೆ ಗೊತ್ತಿಲ್ಲ, ಆದ್ರೆ ಬಂದಷ್ಟು ಹೇಳೋ ಮಟ್ಟ ನಾ ಅಪ್ಪನ ಮಗನ ಅಲ್ಲ. ಏನ ಮಾಡಿಬ್ಯಾಡ್ಲೆ ಹಟ್ಟವನ್ನ, ಎಲ್ಲಿಂದ ತರಬೇಕು ಚಂದ್ರನ್ನ. ಮಾಡಿಬ್ಯಾಡ್ಲೆ ಹಟ್ಟವನ್ನ, ಎಲ್ಲಿಂದ ತರಬೇಕು ಚಂದ್ರನ್ನ. ಜನಪದ ನಿನ್ನ ಅತ್ತಿ ಸೊಸೆ ಹಾಡೋಣಂದಲ್ಲ, ಅದು ಬೇಡ. ಇಲ್ಲ ನೀನರ ಹುಡುಗಾಗು, ನಾನರ ಹುಡುಗಕ್ಕಿನಿ, ಇಲ್ಲ ನನ್ನ ಹುಡುಗಿ ಮಾಡು, ನೀ ಹುಡುಗ ಆಗು. ಜನಪದ ಹಾಡೋಣ. ಏನ ಹುಡುಗ ಹುಡುಗಿಯಾಗಿ ಹಾಡೋಣ ಕೇಳ. ತನ್ನ ಹೆಂಡತಿಗೆ ತಿಳಿಸ್ಯಾನ ಹಂಗ ರಭಸದ ಈ ಮಗನ. ತನ್ನ ಹೆಂಡತಿಗೆ ತಿಳಿಸ್ಯಾನ ಹಂಗ ಮುಸೋದ ಈ ಮಗನ. ಮಾಡಬ್ಯಾಡ ಹಠವನ್ನ, ಎಲ್ಲಿಂದ ತರಬೇಕು ಚಂದ್ರನ್ನ? ಮಾಡಬ್ಯಾಡ ಹಠವನ್ನ, ಎಲ್ಲಿಂದ ತರಬೇಕು ಚಂದ್ರನ್ನ? ಮುಂದೆ ಹೆಂಗ ಗುರುಗಳ, ನಿಮ್ಮಿದ್ದ ವಿದ್ಯೆಗಳನ್ನ ಕಲಿಯುವುದು ಬಹಳ ಐತಿ. ನಾನು ಕಲಿಸ್ಕೊಡ್ರಿ. ನೀವು ಉಗುಳಿದಂತ ಉಗುಳು ನಾವ ಏನ ನಮ್ಮಿಂದ ನೀವು ತಿಳ್ಕೊಬ್ಯಾಡ್ರಿ. ದೊಡ್ಡ ಮಾಸ್ತರ್ ಅಂತೇಳಿ ಆ ಗೌರಿ ಮನಿಗೆ ಹೋದ್ಲಂತ, ಪರಮೇಶ್ವರ ಹೋದ್ನಂತ, ಚುಳ್ಚಿ ಸೆಪ್ಪಿನ ಬೀಜ ಹಾಕಿದ್ಲಂತ, ಎಕ್ಕಿ ಗಿಡದ ಬೀಜ ಹಾಕಿದ್ಲಂತ. ಈ ಭೂಮಿಗೆ ಭಂಡಾರ ತಂದವ್ರು ಯಾರ ಗುರುಗಳ? ನೀವ್ ಅದನ್ನ ಹೇಳೇ ಇಲ್ಲ. ನನಗ ಬರೋಂಗಿಲ್ಲ ಅಂತ ಕೈ ಮುಗಿರಿ, ನಾ ಹೇಳ್ತೀನಿ. ಆದ್ರೆ ನನಗ ಬೇಡ ಗುರುವೇ. ಲಾಹೋರ ಲಾಹೋರ ಅಂತ ಲಾಹೋರ ನಿರ್ಮಾಣ ಮಾಡಿದವ್ರು ಯಾರ? ಏನ ನಮ್ಮ ದೇಶ ಗೆದ್ದುಕೊಂಡು ಹೋಗಿ ಆಚಕ್ ದೇಶದಾಗ ಇಟ್ರಂತ, ಅವಾಗ ಲಾಹೋರ್ದಾಗ ಇಟ್ರಂತ. 1947ದಾಗ ಮೊಟ್ಟ ಮೊದಲಿಗೆ ಹಾರಿಸಿದ್ದ ಲಾಹೋರ್ದಾಗ ಅಲ್ಲದ ಹುಚ್ಚ, ದೆಹಲಿ ಕೆಂಪು ಕೋಟೆ ಮೇಲೆ. ಅದು ಯಾವ ದಿನ, ಯಾವ ವೇಳೆ, ಯಾವ ಗಳಿಗೆ? ನೀನು ಸುಮ್ಮನೆ ಹಾಡು ಮರ, ಯಾಕೆ ತಿಂತಿ ನನಗೇನ? ನಾ ಎಷ್ಟು ಹೇಳಿದರು ಕೇಳುವಲ್ಲ ನನ್ನ ಮಾತನ್ನ. ನಾ ಎಷ್ಟು ಹೇಳಿದರು ಕೇಳುವಲ್ಲ ನನ್ನ ಮಾತನ್ನ. ಧಾರವಾಡ ಜಿಲ್ಲಾ ವಾಯ್ನಾ ಕಣಿವಿ ಹೊನ್ನಾಪುರದ ಕವನ. ಜನಕ್ಕಂತಲಿಕ್ರ ತಮ್ಮ ಮನಕರ ತಾವ ಅನ್ಸ್ಬೇಕಂತ. ಹೊಟ ರಾಣಿಗೆ ಓದಿರ್ದಂಗ ಆಗತ್ತಪ್ಪ. ಏಟೇಟೋ ಟೈಮ್ ಹಚ್ಚಾಕತ್ತೀನಿ, 45 ನಿಮಿಷ ಭಜನೆ ಮಾಡಾಕತ್ತೀನಿ. ಇಲ್ಲ, ನಿನಗೂ ಯಾಕ ಹಾಡರಿಗರಿ ಹನುಮ ಅವ್ರ ಚಾಳಿ ಬರ್ತೈತರ ಕಾಣಿಸೈತಿ ನನಗೆ. ಏನ?